ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಮಾಡ್ತಿರೋ ವಿಡಿಯೋ ಏನಂತಂದರೆ ವಾಟರ್ ಮೆಲನ್ ವಾಟರ್ ಮೆಲನ್ನ ಜ್ಯೂಸ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಅಂತೇಳಿ ತೋರಿಸ್ತಾ ಇದ್ದೀನಿ ಬನ್ನಿ ನಿಮಗೆ. ಅಂದರೆ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡೋದಕ್ಕಿಂತ ರಿಯಲ್ ಆಗಿ ಇದರಲ್ಲೇ ಹೆಂಗೆ ಜ್ಯೂಸ್ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ನೋಡಿ ಹೇಗೆ ಅದನ್ನು ಕಟ್ ಮಾಡ್ಕೊಳೋದಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನೀಟಾಗಿ ಸ್ಟ್ರೈಟಾಗಿ ನಿಲ್ಲಿಸ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ನೋಡಿ ಎಷ್ಟು ನೀಟಾಯಿತು ಅಂತೇಳಿ. ಈಗ ಅದನ್ನು ಒಂದು ಚಾಕುವಲ್ಲಿ ಸ್ವಲ್ಪ ಹೋಲ್ ಮಾಡ್ಕೋಬೇಕು. ನೋಡಿ ಆ ಥರ ನೋಡಿ ನೀಟಾಗಿ ಆ ಥರ ಹೋಲ್ ಮಾಡ್ಕೋಬೇಕು. ಆ ಥರ ನೀಟಾಗಿ ಹೋಲ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನಿಮಗೆ ನಾನಿವಾಗ ಹೇಳ್ತೀನಿ. ಈಗ ನೋಡಿ ಅದನ್ನ ನೀಟಾಗಿ ಈ ಥರ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಬೇಕು. ನೋಡಿ ಇಷ್ಟೇ, ನೀಟಾಗಿ ಬ್ಲೆಂಡ್ ಮಾಡಬೇಕು. ನೋಡಿ ಇಷ್ಟೇ, ಈ ಥರ ನೀಟಾಗಿ ಬ್ಲೆಂಡ್ ಮಾಡಬೇಕು. ಇವಾಗ ಅದು ಆಯಿತು, ಆಲ್ಮೋಸ್ಟ್ ಆಯಿತು, ಅದು ರೆಡಿ ಆಯಿತು. ಈಗ ಇವಾಗ ರೆಡಿಯಾಗಿದೆ. ಈಗ ಇದನ್ನು ಈ ಪಾತ್ರೆಗೆ ಉಯ್ಕೋಬೇಕು. ಮತ್ತೆ ಮತ್ತೊಂದು ಸರಿ ನಾವು ಬ್ಲೆಂಡ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು ಜ್ಯೂಸು ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ. ಸೂಪರ್ ಬಂದಿದೆ ಜ್ಯೂಸು. ನೋಡಿ ಇದರೊಳಗಡೆ ಇನ್ನೂ ಇದೆ ನೋಡಿ. ಈಗ ಮತ್ತೊಂದು ಸರಿ ಮಾಡಬೇಕೀಗ ಇದನ್ನು. ನೋಡಿ ಇನ್ನೂ ಇಷ್ಟಿದೆ. ಈಗ ನಾವು ಇದನ್ನು ಒಂದು ಇನ್ನೊಂದು ಸರಿ ಮಾಡ್ಕೋಬೇಕು. ಯಾಕೆಂತಂದ್ರೆ ಫಸ್ಟ್ ಒಂದು ಸರಿ ಮಾಡ್ಕೊಂಡು ಜ್ಯೂಸು ಇನ್ನು ಸೈಡಲ್ಲೆಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಸ್ಪೂನ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಮತ್ತೊಂದು ಸರಿ ನಾವು ಬ್ಲೆಂಡ್ ಮಾಡಬೇಕು. ನೋಡಿ ಈಗ ಮತ್ತೆ ಬ್ಲೆಂಡ್ ಮಾಡ್ತಾ ಇದ್ದಾರೆ.
ಈಗ ಆಯಿತು, ಆಲ್ರೆಡಿ ಫಿನಿಶ್ ಆಯಿತು. ಈಗ ನಾವು ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ, ನಾವು ಇದೇ ಜ್ಯೂಸನ್ನು ಹೋಟೆಲಲ್ಲಿ ಹೋಗಿ ನಾವು ಕುಡಿತೀವಿ ಅಂದರೆ ಆಲ್ಮೋಸ್ಟ್ ಇದು ಏನಿಲ್ಲ ಅಂದರೂ ಒಂದು three hundred rupees four hundred rupees juice ಇದು. ಆದರೆ ನಾವು ಮನೆಯಲ್ಲೇ ಎಷ್ಟು ನೀಟಾಗಿ ಒಂದೇ ಒಂದು ಇದರಲ್ಲಿ ಎಷ್ಟು ನೀಟ್ ನೋಡಿ, ಒಳಗಡೆ ಏನೂ ಇಲ್ಲ, ಎಷ್ಟು ನೀಟಾಗಿ ಕ್ಲೀನಾಗಿ ಆಗಿದೆ ನೋಡಿ, ಆಯಿತಾ. ಎಷ್ಟು ನೀಟಾಗಿ ನಾವು ಜ್ಯೂಸ್ ಮಾಡಿದ್ದೀವಿ. ಓಕೆ, ಇದನ್ನು ನಾವು ನೋಡಿ, ನಾನೀಗ ಸರ್ವ್ ಮಾಡೋಕ್ಕೆ ಜಗ್ಗಿಗೆ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸೇಮು ನಿಮಗೆ ಹೋಟೆಲಲ್ಲಿ ಹೇಗೆ ಸಿಗುತ್ತೆ ಪ್ಯೂರ್ ಜ್ಯೂಸು ಅದೇ ಥರ ಇರುತ್ತೆ. ತುಂಬ ಫ್ರೆಶ್ ಆಗಿರುತ್ತೆ, ಕುಡಿಯೋಕ್ಕಂತೂ ಅಷ್ಟು ಟೇಸ್ಟಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು. ನೋಡಿ ನೋಡಿ ಎಷ್ಟು ಆಯಿತಾ, ಸೂಪರ್ ಆಗಿರುವಂತಹ ಒಂದು ವಾಟರ್ ಮೆಲನ್ ಜ್ಯೂಸನ್ನ ರೆಡಿ ಮಾಡಿದ್ದೀವಿ ಅದು ಆಯಿತಾ. ಇಷ್ಟು ಜ್ಯೂಸನ್ನು ನಾವು ಹೋಟೆಲಲ್ಲ ಕುಡಿಯೋಕೆ ಹೋಗ್ತೀವಿ, ಒಂದು ತ್ರೀ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ಆಗುತ್ತೆ. ಬರೀ ತರ್ಟಿ ರುಪೀಸ್ ವಾಟರ್ ಮೆಲನಿಂದ ಇಷ್ಟು ಪ್ಯೂರ್ ಆಗಿರುವಂತಹ ವಾಟರ್ ಮೆಲನ್ ಜ್ಯೂಸನ್ನ ರೆಡಿ ಮಾಡಿದ್ದೀವಿ. ಈಗ ನಾನು ಕುಡಿದ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತೇಳಿ. ಚಿನ್ನಿ ಚಿತ್ರಾನ್ನ ಬೂಂದಿ ಮಸಾಲ ನೆಕ್ಸ್ಟ್ ಲೆವೆಲಲ್ಲಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.